Hi, hello, ನಮಸ್ಕಾರ ಸ್ನೇಹಿತರೆ, welcome to the Engineer Boy YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಸಿಮೆಂಟ್ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿನ ಕೊಡ್ತಾ ಹೋಗ್ತೇನೆ. ಸಿಮೆಂಟ್ ಅಂದ್ರೆ ಏನು, ಸಿಮೆಂಟ್ ಅನ್ನ ಹೇಗೆ ಕನ್ಸ್ಟ್ರಕ್ಷನ್ ಅಲ್ಲಿ ಕರೆಕ್ಟ್ ಆಗಿ ಬಳಸಬೇಕು, ಸಿಮೆಂಟ್ ನಲ್ಲಿ ಎಷ್ಟು ಗ್ರೇಡ್ಗಳಿವೆ, ಯಾವ ಯಾವ ಗ್ರೇಡ್ನ ಸಿಮೆಂಟ್ ಅನ್ನ ಯಾವ ಜಾಗದಲ್ಲಿ ಸರಿಯಾಗಿ ಬಳಸಬೇಕು, ಅದೇ ರೀತಿ ಯಾವ ಬ್ರ್ಯಾಂಡ್ನ ಸಿಮೆಂಟ್ ಉತ್ತಮ, ಇದೆಲ್ಲದರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ತಪ್ಪದೆ ಕೊನೆವರೆಗೆ ನೋಡಿ, ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಅದೇ ರೀತಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ಸಿಮೆಂಟ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಸಿಮೆಂಟ್ ಅನ್ನ ಬೈಂಡಿಂಗ್ ಮೆಟೀರಿಯಲ್ ಅಂತ ಕರೀತಾರೆ. ಇದೊಂದು ಕೆಮಿಕಲ್ ಸಬ್ಸ್ಟೆನ್ಸ್, ಅಂದ್ರೆ ಒಂದು ಕೆಮಿಕಲ್ನ ಒಂದು ವಸ್ತು. ಇದರಲ್ಲಿ ಹಲವಾರು ರೀತಿಯಾದಂತಹ ವಸ್ತುಗಳನ್ನು ಬಳಸಿ ಸಿಮೆಂಟ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ. ಇದನ್ನ ಬೈಂಡಿಂಗ್ ಮೆಟೀರಿಯಲ್ ಅಂತ ಕರೀತಾರೆ. ಯಾಕೆ ಬೈಂಡಿಂಗ್ ಮೆಟೀರಿಯಲ್ ಅಂತ ಕರೀತಾರೆ ಅಂದ್ರೆ, ಸಿಮೆಂಟಿಗೆ ನೀರನ್ನು ಹಾಕಿದಾಗ ಇದು ಅದರ ಜೊತೆಗೆ ಆ ಹಾಕಿರುವಂತಹ ಬೇರೆ ವಸ್ತುಗಳ ಜೊತೆ ಚೆನ್ನಾಗಿ ಬೈಂಡ್ ಆಗಿ ಹಾರ್ಡ್ ಆಗಿ ಸ್ಟ್ರೆಂತ್ ಕೊಡುತ್ತೆ. ಹಾಗಾಗಿ ಇದನ್ನ ಬೈಂಡಿಂಗ್ ಮೆಟೀರಿಯಲ್ ಅಂತ ಕರೀತಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ಕನ್ಸ್ಟ್ರಕ್ಷನ್ ಅಲ್ಲಿ ಸಿಮೆಂಟ್ ಅನ್ನ ಆ ಒಂದು ಮೇನ್ ವಸ್ತುವಾಗಿ ಅದನ್ನ ಬಳಸ್ತಾರೆ. ಇಲ್ಲಿ ಆ ಇಲ್ಲಿ ಇವಾಗ ಕಾಂಕ್ರೀಟ್ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಕಾಂಕ್ರೀಟ್ಗೆ ಸಿಮೆಂಟ್ ಜೊತೆಗೆ ಆ ಕೋರ್ಸ್ ಅಗ್ರಿಗೇಟ್ ಅಂತ ಹೇಳಿದ್ರೆ ಜಲ್ಲಿ, ಆಮೇಲೆ ಫೈನ್ ಅಗ್ರಿಗೇಟ್ ಅಂತ ಹೇಳಿದ್ರೆ ಆ ಮರಳನ್ನ ಮಿಕ್ಸ್ ಮಾಡಿ ಕಾಂಕ್ರೀಟ್ ಅನ್ನ ತಯಾರಿಸಲಾಗುತ್ತೆ. ಸೊ ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಸಿಮೆಂಟ್ ಈ ಬೇರೆ ವಸ್ತುವಿನೊಂದಿಗೆ ಸೇರ್ಕೊಂಡು ಅದು ಬೈಂಡ್ ಆಗುತ್ತೆ. ಬೈಂಡ್ ಆಗಿ ಆ ಹಾರ್ಡ್ ಆಗುತ್ತೆ. ಹಾರ್ಡ್ ಆಗಿ ಸ್ಟ್ರೆಂತ್ ಅನ್ನ ಕೊಡುತ್ತೆ. ಹಾಗಾಗಿ ಇದನ್ನ ಬೈಂಡಿಂಗ್ ಮೆಟೀರಿಯಲ್ ಅಂತ ಕರೀತಾರೆ. ಸೊ ಸಿಮೆಂಟ್ ನಲ್ಲಿ ಹಲವಾರು ರೀತಿಯಾದಂತಹ ಮೆಟೀರಿಯಲ್ ಗಳನ್ನ ಬಳಸ್ಕೊಂಡು ಸಿಮೆಂಟ್ ಅನ್ನ ತಯಾರಿಸಲಾಗುತ್ತೆ. ಆ ಹದಿನೆಂಟನೇ ಶತಮಾನದಲ್ಲಿ ಸಿಮೆಂಟ್ ಅನ್ನ ಮೊದಲ ಬಾರಿಗೆ ತಯಾರಿಸಲಾಯಿತು. ಫ್ರೆಂಚ್ ಮತ್ತೆ ಬ್ರಿಟನ್ ಇಂಜಿನಿಯರ್ಸ್ಗಳು ಸೇರ್ಕೊಂಡು ಸಿಮೆಂಟ್ ಅನ್ನ ಮೊದಲ ಬಾರಿಗೆ ತಯಾರಿಸ್ತಾರೆ. ಇನ್ನು ಸಿಮೆಂಟ್ ನಲ್ಲಿ ಎಷ್ಟು ವಿಧವಾದಂತಹ ಸಿಮೆಂಟ್ಗಳಿದೆ ಅಂದ್ರೆ ಟೈಪ್ಸ್ ಆಫ್ ಸಿಮೆಂಟ್ ಎಷ್ಟು ಅಂತ ಆ, ತಿಳ್ಕೊಳ್ಳೋದಾದ್ರೆ, ಆಕ್ಚುಲಿ ಸಿಮೆಂಟ್ ನಲ್ಲಿ ಬೇರೆ ಬೇರೆ ರೀತಿಯಾದಂತಹ ಬೇರೆ ಬೇರೆ ವಿಧದ ಸಿಮೆಂಟ್ಗಳೆಲ್ಲ ಇದೆ. ಆದ್ರೆ ಬಹಳ ಮುಖ್ಯವಾಗಿ ನಾವು ಕನ್ಸ್ಟ್ರಕ್ಷನ್ ಅಲ್ಲಿ ಬಳಸುವಂತದ್ದು ಒ ಪಿ ಸಿ ಮತ್ತೆ ಪಿ ಪಿ ಸಿ ಅನ್ನುವ ಸಿಮೆಂಟ್ಗಳನ್ನ. ಒ ಪಿ ಸಿ ಅಂದ್ರೆ ಏನು ಅಥವಾ ಪಿ ಪಿ ಸಿ ಅಂದ್ರೆ ಏನು, ಬನ್ನಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಒ ಪಿ ಸಿ ಅಂತ ಹೇಳಿದ್ರೆ ಆರ್ಡಿನರಿ ಪೋರ್ಟ್ಲ್ಯಾಂಡ್ ಸಿಮೆಂಟ್ ಅಂತ ಅದನ್ನ ಕರೀತಾರೆ. ಇದು ಅದರ ಫುಲ್ ಫಾರ್ಮ್. ಈ ಆರ್ಡಿನರಿ ಪೋರ್ಟ್ ಪೋರ್ಟ್ಲ್ಯಾಂಡ್ ಸಿಮೆಂಟ್ ನಲ್ಲಿ ಫಾರ್ಟಿ ತ್ರೀ ಗ್ರೇಡ್ ಮತ್ತೆ ಫಿಫ್ಟಿ ತ್ರೀ ಗ್ರೇಡ್ ಅನ್ನುವ ಎರಡು ಗ್ರೇಡ್ ನ ಸಿಮೆಂಟ್ ಬರ್ತಾ ಇದೆ. ಮುಂಚೆ ತರ್ಟಿ ತ್ರೀ ಗ್ರೇಡ್ ಕೂಡ ಬರ್ತಾ ಇತ್ತು, ಇವಾಗ ಅದನ್ನ ಸ್ಟಾಪ್ ಮಾಡಿದ್ದಾರೆ. ಇದು ಆರ್ಡಿನರಿ ಪೋರ್ಟ್ಲ್ಯಾಂಡ್ ಸಿಮೆಂಟ್ ಬಗ್ಗೆ. ಅದೇ ರೀತಿ ಪಿ ಪಿ ಸಿ ಅಂತ ಹೇಳಿದ್ರೆ ಪೊಜೊಲಾನಾ ಪೋರ್ಟ್ಲ್ಯಾಂಡ್ ಸಿಮೆಂಟ್ ಅಥವಾ ಪೋರ್ಟ್ಲ್ಯಾಂಡ್ ಪೊಜೊಲಾನಾ ಸಿಮೆಂಟ್ ಅಂತ ಕೂಡ ಅದನ್ನ ಕರೀತಾರೆ. ಇದೆರಡು ಮೇಜರ್ ಮೇಜರ್ ಸಿಮೆಂಟ್ ಕ್ಯಾಟಗರಿಯಲ್ಲಿ ಬರುವಂಥದ್ದು. ಇದನ್ನ ಬಿಟ್ಟರೆ ಬೇರೆ ಬೇರೆ ಕ್ಯಾಟ ಬೇರೆ ಬೇರೆ ಸಿಮೆಂಟ್, ಬೇರೆ ಬೇರೆ ವಿಧವಾದಂತಹ ಸಿಮೆಂಟ್ಗಳಿದೆ. ಅದನ್ನ ಲಾಸ್ಟಲ್ಲಿ ಸ್ವಲ್ಪ ಮಟ್ಟಿಗೆ ನಾನು ಅದನ್ನು ತಿಳಿಸ್ತೇನೆ. ಆದ್ರೆ ಇದೆರಡು ಕೂಡ ತುಂಬಾ ಮುಖ್ಯವಾದಂತಹ ಸಿಮೆಂಟ್ಗಳು. ಸೊ ಒ ಪಿ ಸಿ ಮತ್ತೆ ಪಿ ಪಿ ಸಿ. ಹಾಗಾದ್ರೆ ಒ ಪಿ ಸಿ ಅಂದ್ರೆ ಏನು, ಒ ಪಿ ಸಿಯನ್ನ ಯಾವೆಲ್ಲ ಜಾಗದಲ್ಲಿ ಬಳಸಬೇಕು ತಿಳ್ಕೊಳ್ಳೋಣ. ಈ ಒ ಪಿ ಸಿ ಅಂತ ಹೇಳಿದ್ರೆ ನಾನು ಆವಾಗಲೇ ಹೇಳ್ದಂಗೆ ಇದನ್ನ ಆರ್ಡಿನರಿ ಪೋರ್ಟ್ಲ್ಯಾಂಡ್ ಸಿಮೆಂಟ್ ಅಂತ ಕರೀತಾರೆ. ಇದನ್ನ ಲೈಮ್ ಸ್ಟೋನ್, ಸಿಲಿಕಾನ್, ಮ್ಯಾಗ್ನೀಷಿಯಾ, ಆಮೇಲೆ ಕ್ಯಾಲ್ಸಿಯಂ ಸಲ್ಫೇಟ್, ಜಿಪ್ಸಮ್ ಇತ್ಯಾದಿ ಮೆಟೀರಿಯಲ್ಗಳನ್ನ ಸೇರಿಸ್ಬಿಟ್ಟು ತುಂಬಾ ಹೀಟ್ನಲ್ಲಿ ಅದನ್ನ ಬರ್ನ್ ಮಾಡಿ ಅದನ್ನ ತುಂಬಾ ಫೈನ್ ಆಗಿ ಪುಡಿ ಮಾಡ್ತಾರೆ. ಪುಡಿ ಮಾಡಿದಾಗ ಸಿಗುವಂತಹ ಆ ವಸ್ತುವೇ ಒ ಪಿ ಸಿ ಸಿಮೆಂಟ್. ಇದರಲ್ಲಿ ಎರಡು ರೀತಿಯಾದಂತಹ ಗ್ರೇಡ್ ಇದೆ. ಒಂದು ಫಾರ್ಟಿ ತ್ರೀ ಗ್ರೇಡ್ ಸಿಮೆಂಟ್, ಇನ್ನೊಂದು ಫಿಫ್ಟಿ ತ್ರೀ ಗ್ರೇಡ್ ಸಿಮೆಂಟ್. ಹಾಗಾದ್ರೆ ಫಾರ್ಟಿ ತ್ರೀ ಮತ್ತೆ ಫಿಫ್ಟಿ ತ್ರೀ ಗ್ರೇಡ್ ಸಿಮೆಂಟ್ ಅಂದ್ರೆ ಏನು? ಸ್ನೇಹಿತರೆ, ಈ ಫಾರ್ಟಿ ತ್ರೀ ಗ್ರೇಡ್ ಮತ್ತೆ ಫಿಫ್ಟಿ ತ್ರೀ ಗ್ರೇಡ್ ಅಂತ ಹೇಳಿದ್ರೆ ಕಂಪ್ರೆಸಿವ್ ಸ್ಟ್ರೆಂತ್ ಆಫ್ ಸಿಮೆಂಟ್ ಅಂತ ಹೇಳಿದ್ರೆ ಇಪ್ಪತ್ತೆಂಟು ದಿವಸ ಕ್ಯೂರಿಂಗ್ ಮಾಡಿದ್ಮೇಲೆ ಸಿಗುವಂತಹ ಕಂಪ್ರೆಸಿವ್ ಸ್ಟ್ರೆಂತ್ ಏನಿದೆ ಅದು ಅದರ ಗ್ರೇಡ್ಗಳು. ಅದನ್ನ ಹೇಗೆ ಕಂಡುಹಿಡಿತಾರೆ ಅಂತ ಹೇಳಿದ್ರೆ, ಇವಾಗ ಫಾರ್ಟಿ ತ್ರೀ ಗ್ರೇಡ್ ಸಿಮೆಂಟ್ ಆಗಲಿ ಫಿಫ್ಟಿ ತ್ರೀ ಗ್ರೇಡ್ ಸಿಮೆಂಟ್ ಆಗಲಿ ಅದನ್ನ ಅದಕ್ಕೆ ಸ್ವಲ್ಪ ಮರಳನ್ನ, ಅಂದ್ರೆ ಕ್ಯಾಲ್ಕುಲೇಷನ್ ಇದೆ, ಆ ಕ್ಯಾಲ್ಕುಲೇಷನ್ ಪ್ರಕಾರ ಮರಳನ್ನ ಸೇರಿಸ್ಬಿಟ್ಟು ನೀರನ್ನ ಸೇರಿಸ್ಬಿಟ್ಟು ಒಂದು ಕ್ಯೂಬ್ ಅನ್ನ ರೆಡಿ ಮಾಡ್ತಾರೆ. ಈ ಕ್ಯೂಬ್ ಅನ್ನ ರೆಡಿ ಮಾಡ್ಕೊಂಡ್ಬಿಟ್ಟು ಅದನ್ನ ಇಪ್ಪತ್ತೆಂಟು ದಿವಸಗಳ ಕಾಲ ಕ್ಯೂರಿಂಗ್ ಮಾಡ್ತಾರೆ. ಕ್ಯೂರಿಂಗ್ ಮಾಡಿದ ನಂತರ ಅದನ್ನ ಕಂಪ್ರೆಸಿವ್ ಟೆಸ್ಟ್ ಮಾಡ್ತಾರೆ. ಸೊ ಆವಾಗ ಸಿಗೋ ಆಗ ಸಿಗುವಂತಹ ಕಂಪ್ರೆಸಿವ್ ಸ್ಟ್ರೆಂತ್ ಏನಿದೆ ಅದು ಫಾರ್ಟಿ ತ್ರೀ ಗ್ರೇಡ್ ಆಗಿದ್ರೆ forty three newton per millimetre square ಆಗಿರ್ಬೇಕು. ಅದೇ ರೀತಿ ಫಿಫ್ಟಿ ತ್ರೀ ಗ್ರೇಡ್ ಆಗಿದ್ರೆ fifty three newton per millimetre square ಆಗಿರ್ಬೇಕು. ಇದಿಷ್ಟು ಅದರ ಇದನ್ನ ಈ ರೀತಿಯಾಗಿ ಅದರ ಒಂದು ಸ್ಟ್ರೆಂತ್ ಅನ್ನ ಚೆಕ್ ಮಾಡ್ತಾರೆ. ಇದೆರಡು ವ್ಯತ್ಯಾಸಗಳು ಫಾರ್ಟಿ ತ್ರೀ ಗ್ರೇಡ್ ಮತ್ತೆ ಫಿಫ್ಟಿ ತ್ರೀ ಗ್ರೇಡ್ ನ ಗ್ರೇಡ್ ಸಿಮೆಂಟ್ ನದ್ದು. ಇನ್ನು ಈ ಎರಡು ಸಿಮೆಂಟ್ ಗಳನ್ನ ಕಾಂಕ್ರೀಟ್ ನಲ್ಲಿ ನೀವು ಬಳಸಬಹುದು. ಆದ್ರೆ ಫಾರ್ಟಿ ತ್ರೀ ಗ್ರೇಡ್ಗಿಂತ fifty three grade cement strength ಅನ್ನ ಬೇಗ ಅಚೀವ್ ಮಾಡುತ್ತೆ. ಹಾಗಾಗಿ ಅಂದ್ರೆ ಬೇಗ ಸ್ಟ್ರೆಂತ್ ಅನ್ನ ತೆಗೆದುಕೊಳ್ಳೋದ್ರಿಂದ ನಿಮ್ಗೆ ಕನ್ಸ್ಟ್ರಕ್ಷನ್ ನ ಟೈಮ್ ಏನಿದೆ ಅದು ಕಮ್ಮಿ ಆಗ್ತದೆ. ಹಾಗಾಗಿ ಫಿಫ್ಟಿ ತ್ರೀ ಗ್ರೇಡ್ ಅನ್ನ ಗ್ರೇಡ್ ನ ಸಿಮೆಂಟ್ ಅನ್ನ ಹೆಚ್ಚಾಗಿ ಬಳಸ್ತಾರೆ. ಆಮೇಲೆ ಆ ಮೇಜರ್ ಕನ್ಸ್ಟ್ರಕ್ಷನ್ ನಲ್ಲಿ ಫಿಫ್ಟಿ ತ್ರೀ ಗ್ರೇಡ್ ಸಿಮೆಂಟ್ ಅನ್ನು ಬಳಸಿದ್ರೆ ಉತ್ತಮ. ಹಾಗಂತ ಫಾರ್ಟಿ ತ್ರೀ ಗ್ರೇಡ್ ಬಳಸಬಾರ್ದು ಅಂತ ಇಲ್ಲ, ಅದನ್ನು ಕೂಡ ಆರಾಮಾಗಿ ಕಾಂಕ್ರೀಟ್ ಅಲ್ಲಿ ನೀವು ಬಳಸಬಹುದು. ಸೊ ಇದಿಷ್ಟು ಫಾರ್ಟಿ ತ್ರೀ ಗ್ರೇಡ್ ಮತ್ತೆ fifty three grade O P C cement ನ ಬಗ್ಗೆ ಒಂದಿಷ್ಟು ಮಾಹಿತಿ. ಇನ್ನು ಪಿ ಪಿ ಸಿ ಸಿಮೆಂಟ್ ನ ಬಗ್ಗೆ ತಿಳಿದುಕೊಳ್ಳೋಣ. ಪಿ ಪಿ ಸಿ ಅಂತ ಹೇಳಿದ್ರೆ ಪೋರ್ಟ್ಲ್ಯಾಂಡ್ ಪೊಝೊಲಾನ ಸಿಮೆಂಟ್ ಅಂತ ಇದರ ಫುಲ್ ಫಾರ್ಮ್. ಸೊ ಇದರಲ್ಲಿ ಮೇಜರ್ ಆಗಿ ಇದನ್ನ ಬ್ಲೆಂಡೆಡ್ ಸಿಮೆಂಟ್ ಅಂತ ಕರೀತಾರೆ. ಬ್ಲೆಂಡೆಡ್ ಸಿಮೆಂಟ್ ಅಂತ ಹೇಳಿದ್ರೆ ಇದನ್ನ ಆ, ಇದಕ್ಕೆ ಮುಖ್ಯವಾದ ಮೆಟೀರಿಯಲ್ ಅಂತ ಹೇಳಿದ್ರೆ ಫ್ಲೈ ಆಶ್ ಅಥವಾ ವಾಲ್ಕೆನಿಕ್ ಆಶ್ ಅಥವಾ ಜಲ್ ಜ್ವಾಲಾಮುಖಿಯ ಒಂದು ಆ, ಬೂದಿ. ಈ ಬೂದಿನ ಬಳಸ್ಕೊಂಡು ಈ ಸಿಮೆಂಟ್ ಅನ್ನ ತಯಾರು ಮಾಡಿರ್ತಾರೆ ತಯಾರು ಮಾಡ್ತಾರೆ. ಅದರ ಜೊತೆಗೆ ಬೇರೆ ಬೇರೆ ರೀತಿಯಾದಂತಹ ಆಕ್ಸೈಡ್ಸ್ ಗಳನ್ನ ಹಾಗೆ ಮೆಟೀರಿಯಲ್ ಗಳನ್ನ ಬಳಸಿ ಪಿ ಪಿ ಸಿ ಸಿಮೆಂಟ್ ಅನ್ನ ತಯಾರಿಸಲಾಗುತ್ತೆ. ಈ ಪಿ ಪಿ ಸಿ ಸಿಮೆಂಟ್ ಅನ್ನ ನೀವು ಕನ್ಸ್ಟ್ರಕ್ಷನ್ ಅಲ್ಲಿ ಆ ಪ್ಲಾಸ್ಟರಿಂಗ್ ಮಾಡುವ ಜಾಗದಲ್ಲಿ ಬಳಸಬಹುದು, ಅಥವಾ ಟೈಲ್ಸ್ ಹಾಕುವ ಜಾಗದಲ್ಲಿ ಬಳಸಬಹುದು, ಅಥವಾ ಸಣ್ಣ ಪುಟ್ಟ ಕಾಂಕ್ರೀಟ್ ಏನಾದರೂ ಇದ್ರೆ ಅಂದ್ರೆ ಡಿ ಪಿ ಸಿ ಇರಬಹುದು, ಆ ಅಥವಾ P P P C C ಇರಬಹುದು ಅಂತ ಹೇಳಿದ್ರೆ ಪ್ಲೇನ್ ಸಿಮೆಂಟ್ ಕಾಂಕ್ರೀಟ್. ಈ ತರದ ಜಾಗದಲ್ಲಿ ಇದನ್ನ ಆ, ಆರಾಮಾಗಿ ನೀವು ಬಳಸಬಹುದು. ಆ, ಇದು ಎರಡಕ್ಕೂ ಮೇಜರ್ ಡಿಫರೆನ್ಸ್ ಅಂತ ಹೇಳಿದ್ರೆ ಆ, ಇದು ರ್ಯಾಪಿಡ್ ಆಗಿ ಸ್ಟ್ರೆಂತ್ ಅನ್ನ ತೆಗೆದುಕೊಳ್ತಾ ಹೋಗ್ತದೆ ಯಾವುದು O P C cement. P P C cement ಸ್ವಲ್ಪ ಸ್ಟ್ರೆಂತ್ ಅನ್ನ ಲೇಟ್ ತಗೊಂಡು ಹೋಗ್ ತಗೊಳ್ತಾ ಹೋಗ್ತದೆ. ಆ, ಇದಕ್ಕೆ ಕ್ಯೂರಿಂಗ್ ಪೀರಿಯಡ್ ಕೂಡ ಜಾಸ್ತಿ. ಹಾಗಾಗಿ ಕನ್ಸ್ಟ್ರಕ್ಷನ್ ಅಲ್ಲಿ ಕಾಂಕ್ರೀಟ್ ಇರುವಂತ ಜಾಗಗಳಲ್ಲಿ ಒ ಪಿ ಸಿ ಸಿಮೆಂಟ್ ಅನ್ನ ಬಳಸಿದ್ರೆ ಬೇರೆ ಆ, ಬೇರೆ ಕೆಲಸಗಳಲ್ಲಿ ಅಂದ್ರೆ ಸಿಮೆಂಟ್ ಪ್ಲಾಸ್ಟರಿಂಗ್ ಆಗಬಹುದು ಅಥವಾ ಕಲ್ಲು ಕಟ್ಟುವ ಜಾಗದಲ್ಲಿ ಎಲ್ಲ ಪಿ ಪಿ ಸಿ ಸಿಮೆಂಟ್ ಅನ್ನ ತುಂಬಾ ಆ, ಜಾಸ್ತಿ ಬಳಸ್ತಾರೆ. ಸ್ನೇಹಿತರೆ, ಇದನ್ನು ಬಿಟ್ಟರೆ ಸಾಮಾನ್ಯಲ್ಲಿ ಇರುವಂತಹ ಒಂದು ಮೇಜರ್ ಪ್ರಶ್ನೆ ಅಂತ ಹೇಳಿದ್ರೆ ಯಾವ ಬ್ರ್ಯಾಂಡ್ನ ಸಿಮೆಂಟ್ ಅನ್ನ ನಾವು ನಮ್ಮ ಕನ್ಸ್ಟ್ರಕ್ಷನ್ ಅಲ್ಲಿ ಬಳಸಬೇಕು ಅಂತ. ಸ್ನೇಹಿತರೆ, ಇದೇ ಬ್ರ್ಯಾಂಡ್ನ ಬ ಸಿಮೆಂಟ್ ಅನ್ನ ಬಳಸಿ ಅಂತ ನಾನು ಯಾರಿಗೂ ಕೂಡ ಸಜೆಸ್ಟ್ ಮಾಡೋದಿಲ್ಲ. ನೀವು ಯಾವುದೇ ಬ್ರ್ಯಾಂಡ್ನ ಸಿಮೆಂಟ್ ಅನ್ನು ಕೂಡ ಬಳಸಬಹುದು, ಏನು ಕೂಡ ತೊಂದರೆ ಇಲ್ಲ. ಯಾಕಂತ ಹೇಳಿದ್ರೆ ಯಾವುದೇ ಕಂಪನಿಯ ಒಂದು ಸಿಮೆಂಟ್ ಪ್ರೊಡಕ್ಷನ್ ಆಗ್ಬೇಕಂತ ಹೇಳಿದ್ರೆ ಅದಕ್ಕೆ I S standard ಅನ್ನ ಫಾಲೋ ಮಾಡಬೇಕು. ಅಂದ್ರೆ ಇಂಡಿಯನ್ ಸ್ಟ್ಯಾಂಡರ್ಡ್ ಅಂತ ಕರೀತಾರೆ. ಇಂಡಿಯನ್ ಸ್ಟ್ಯಾಂಡರ್ಡ್ ಅಲ್ಲಿ ಇದೇ ರೀತಿಯಾದಂತಹ ರೂಲ್ಸ್ ರೆಗ್ಯುಲೇಷನ್ಗಳಿದೆ. ಆ ರೂಲ್ಸ್ ರೆಗ್ಯುಲೇಷನ್ ಅನ್ನು ಬಿಟ್ಟು ಯಾವ ಕಂಪನಿ ಕೂಡ ಸಿಮೆಂಟ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತಿಲ್ಲ. ಆ, ಹಾಗಾಗಿ ಬೇಸಿಕ್ ಆಗಿ ಏನು ಸ್ಟ್ರೆಂತ್ ಬರಬೇಕು ಮತ್ತೆ ಅದರ ಆ, ಮೂಲ ಪ್ರಾಪರ್ಟೀಸ್ ಏನಿದೆ ಅಂದ್ರೆ ಬೇಸಿಕ್ ಪ್ರಾಪರ್ಟೀಸ್ ಅದನ್ನೆಲ್ಲ ಆ ಸಿಮೆಂಟ್ ಫಾಲೋ ಮಾಡಲೇಬೇಕು. ಹಾಗಾಗಿ ಇಂಡಿಯನ್ ಸ್ಟ್ಯಾಂಡರ್ಡ್ ಅದನ್ನೆಲ್ಲ ಆ ಅದನ್ನೆಲ್ಲ ಆ, ಸೂಚಿಸಿದೆ. ಅದೇ ರೀತಿಯಾಗಿ ಸಿಮೆಂಟ್ ಕಂಪನಿಗಳು ಸಿಮೆಂಟ್ ಅನ್ನ ತಯಾರಿಸಬೇಕು. ಹಾಗಾಗಿ ನೀವು ಯಾವುದೇ ರೀತಿಯಾದಂತಹ ಸಿಮೆಂಟ್ ಅನ್ನು ಬಳಸಿ, ಏನೂ ಅದರಲ್ಲಿ ತೊಂದರೆ ಇಲ್ಲ. ಆದ್ರೆ ನಾನ್ ನಿಮ್ಗೆ ಏನ್ ಹೇಳ್ತೇನೆ ಅಂತ ಹೇಳಿದ್ರೆ, ಸಿಮೆಂಟ್ ಅನ್ನ ನೀವು ಯೂಸ್ ಮಾಡುವಾಗ ಮೂರು ವಿಷಯನ ನೆನ್ಪಿಟ್ಕೊಳ್ಳಿ. ಒಂದು ಅವೈಲಬಿಲಿಟಿ, ನಿಮ್ಗೆ ಅದು ತುಂಬಾ ಸುಲಭವಾಗಿ ಸಿಗ್ಬೇಕು ಸಿಮೆಂಟ್. ಎರಡನೇದಾಗಿ ಕಾಸ್ಟ್, ಮಿಡ್ ರೇಂಜ್ನ ಸಿಮೆಂಟ್ ಅನ್ನ ಬಳಸಿ. ತುಂಬಾ ಕಾಸ್ಟ್ಲಿ ಇರುವಂತದ್ದು ಬೇಡ, ತುಂಬಾ ಚೀಪ್ ಇರುವಂತದ್ದು ಬೇಡ. ಮಿಡ್ ರೇಂಜ್ನ ಒಂದು ಮಿಡ್ ರೇಂಜ್ನ ಒಂದು ಉತ್ತಮ ಸಿಮೆಂಟ್ ಅನ್ನ ಬಳಸಿ ಅಂತ ನಾನು ಹೇಳ್ತೇನೆ. ಇನ್ನು ಮೂರನೇದಾಗಿ, ಸಾಮಾನ್ಯವಾಗಿ ಯಾ ಯಾವ ಸಿಮೆಂಟ್ ಅನ್ನ ಬಳಸ್ತಿದ್ದಾರೆ ಆ ಏರಿಯಾದಲ್ಲಿ. ಇವಾಗ ನೀವು ಬೆಂಗಳೂರು ಅಂತ ಹೇಳಿದ್ರೆ ಆ ಜಾಗದಲ್ಲಿ ಯಾವ್ದನ್ನ ಬಳಸ್ತಾ ಇದ್ದಾರೆ ಆ ಸಿಮೆಂಟ್ ಅನ್ನ ಬಳಸ್ಕೊಳ್ಳಿ. ನೀವೀಗ ಕರಾವಳಿ ಜಾಗದಲ್ಲಿ ಬಂದ್ರೆ ಅಲ್ಲಿ ಹೆಚ್ಚಾಗಿ ಯಾವ ಸಿಮೆಂಟ್ ಅನ್ನ ಯೂಸ್ ಮಾಡ್ತಾ ಇದ್ದಾರೆ ಆ ಸಿಮೆಂಟ್ ಅನ್ನ ಯೂಸ್ ಮಾಡಿ. ಇಷ್ಟೇ, ಈ ಮೂರು ಪಾಯಿಂಟ್ ಅನ್ನ ನೆನ್ಪಿಟ್ಕೊಂಡ್ರೆ ಸಾಕು. ಇದನ್ನ ಬಿಟ್ರೆ ಆ ನಿಮ್ಗೆ ಯಾವುದು ತುಂಬಾ ಉಳ್ಳ ಒಳ್ಳೆಯದು, ಯಾವ್ದು ತುಂಬಾ ಕೆಟ್ಟದ್ದು ಆ ತರ ಏನಿಲ್ಲ. ಎಲ್ಲ ಸಿಮೆಂಟ್ಗಳು ಕೂಡ ಒಳ್ಳೇದೇ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಭಾರತದಲ್ಲಿ ನಲವತ್ತಕ್ಕಿಂತಲೂ ಹೆಚ್ಚಿನ ಕಂಪನಿಗಳು ಸಿಮೆಂಟ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ.
ಆ ಒಂದೊಂದು ಲೊಕ್ಯಾಲಿಟಿಯಲ್ಲಿ ಒಂದೊಂದು ರೀತಿಯಾದಂತಹ ಸಿಮೆಂಟ್ಗಳು ಹೆಚ್ಚು ಆ ಪ್ರಚಾರದಲ್ಲಿದೆ, ಹೆಚ್ಚು ಪ್ರಚಲಿತದಲ್ಲಿರುತ್ತೆ. ಆ ಆದ್ರೆ ಭಾರತದಲ್ಲಿ ಈ ಇಷ್ಟು ಕಂಪನಿಗಳಲ್ಲಿ ಟಾಪ್ ಫೈವ್ ಕಂಪನಿ ಯಾವುದು, ಸಿಮೆಂಟ್ ಬ್ರಾಂಡ್ ಕಂಪನಿ ಯಾವುದು ಅಂತ ನಾನು ನಿಮ್ಗೆ ಇವತ್ತು ಹೇಳ್ತೇನೆ. ಸೊ ನಿಮ್ಗದು ಗೊತ್ತಿರ್ಲಿ ಈ ವಿಷಯ, ಈ ಕಂಪನಿಯ ಸಿಮೆಂಟ್ ಬ್ರ್ಯಾಂಡ್ ಟಾಪ್ ಅಲ್ಲಿ ಇದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿರ್ಲಿ. ನಿಮ್ಮ ಕನ್ಸ್ಟ್ರಕ್ಷನ್ ನ ಸಂದರ್ಭದಲ್ಲಿ ಅದು ನಿಮ್ಗೆ ಉಪಯೋಗ ಆಗ್ಬೋದು. ಸೊ ಟಾಪ್ ಫೈವ್ ಕಂಪನಿ ಯಾವ್ದು ಅಂತ ಹೇಳಿದ್ರೆ ಅಲ್ಟ್ರಾಟೆಕ್ ಕಂಪನಿ. ನಾನು ಮಾರ್ಕೆಟ್ ಕ್ಯಾಪ್ ಅನ್ನ ಕನ್ಸಿಡರ್ ಮಾಡ್ಕೊಂಡು ನಾನು ಇದನ್ನ ಹೇಳ್ತಾ ಇದ್ದೇನೆ. ಅಂದ್ರೆ ಎಷ್ಟು ಮಾರ್ಕೆಟ್ ಕ್ಯಾಪಿಟ ಕ್ಯಾಪಿಟಲೈಸೇಷನ್ ಆ ಕಂಪನಿ ಇದೆ ಅನ್ನುವಂಥದ್ದನ್ನ ಕನ್ಸಿಡರ್ ಮಾಡಿ ನಾನು ಇದನ್ನ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ ಬಂದು ಅಲ್ಟ್ರಾಟೆಕ್ ಸಿಮೆಂಟ್. ಇವರದ್ದು ಇಪ್ಪತ್ತ ಒಂದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ನಷ್ಟು ಮಾರ್ಕೆಟ್ ಕ್ಯಾಪ್ ಇದೆ. ಅಂದ್ರೆ ನೂರು ಬ್ಯಾಗ್ ಸಿಮೆಂಟ್ ಇವತ್ತು ಸೇಲಾಯ್ತು ಸೇಲಾಯ್ತು ಅಂತ ಹೇಳಿದ್ರೆ ಅದರಲ್ಲಿ ಇಪ್ಪತ್ತೊಂದು ಬ್ಯಾಗ್ ಅಲ್ಟ್ರಾಟೆಕ್ ಸಿಮೆಂಟ್ನವರೇ ಆ ಸಪ್ಲೈ ಮಾಡ್ತಾ ಇದ್ದಾರೆ. ಎರಡನೇದಾಗಿ ಬಂದ್ಬಿಟ್ಟು ಶ್ರೀ ಸಿಮೆಂಟ್. ಇವರು ಏಳು ಪರ್ಸೆಂಟ್ ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿದ್ರೆ, ಅಂಬುಜಾ ಸಿಮೆಂಟ್ನವರು six point two percent market cap ಅನ್ನ ಹೊಂದಿದ್ದಾರೆ. ಈ ಅಂಬುಜಾ ಮತ್ತೆ ಶ್ರೀ ಸಿಮೆಂಟ್ ಇದೆರಡು ಕೂಡ ಅದರ ಮಾರ್ಕೆಟ್ ಕ್ಯಾಪ್ ಅಲ್ಲಿ ಒಂದು ಆ ಕಡೆ ಈ ಕಡೆ ಆಗ್ತಾನೆ ಇರುತ್ತೆ. ಆ ಅದು ಬಿಟ್ರೆ ಎ ಸಿ ಸಿಮೆಂಟ್ ಆರು ಪರ್ಸೆಂಟ್ ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿದ್ರೆ, ಡಾಲ್ಮಿಯಾ ಸಿಮೆಂಟ್ ಐದು ಪರ್ಸೆಂಟ್ ಮಾರ್ಕೆಟ್ ಕ್ಯಾಪ್ ಅನ್ನ ಹೊಂದಿದೆ. ಇದಿಷ್ಟು ಭಾರತದ ಟಾಪ್ ಫೈವ್ ಸಿಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳು. ಇದನ್ನ ಬಿಟ್ರೆ ಇದನ್ನ ಬಿಟ್ರೆ ಪೆನ್ನ ಕೂಡ ಒಂದು ಉತ್ತಮವಾದಂತಹ ಸಿಮೆಂಟ್ ಕಂಪನಿ, ರಾಮ್ಕೋ ಕೂಡ ಉತ್ತಮವಾದಂತಹ ಸಿಮೆಂಟ್ ಕಂಪನಿ, ಆಮೇಲೆ ಬಿರ್ಲಾ ಸೂಪರ್ ಕೂಡ ಉತ್ತಮವಾದಂತಹ cement company, J S W ಕೂಡ ಒಂದು ಒಳ್ಳೆ ಬ್ರ್ಯಾಂಡ್ನ ಸಿಮೆಂಟ್, ಆಮೇಲೆ ಆ ಇನ್ನು ಹಲವಾರು ಸಿಮೆಂಟ್ಗಳಿದೆ, ಕೋರಮಂಡಲ ಕೂಡ ಇದೆ. ಇದೆಲ್ಲ ಕೂಡ ಒಳ್ಳೆ ಸಿಮೆಂಟ್ ಬ್ರ್ಯಾಂಡ್ ಕಂಪನಿಗಳೇ. ಸೊ ಇದನ್ನೆಲ್ಲ ಕೂಡ ನೀವು ಆರಾಮಾಗಿ ಬಳಸಬಹುದು, ಏನು ತೊಂದರೆ ಇಲ್ಲ. ಇದರಲ್ಲಿ ಒ ಪಿ ಸಿ ಅನ್ನು ಕೂಡ ಬಳಸಿ, ಪಿ ಪಿ ಸಿ ಅನ್ನು ಕೂಡ ಬಳಸಿ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ನಾನು ಇವಾಗ ಆ ಐದು ಬ್ರ್ಯಾಂಡ್ ಬಿಟ್ಟು ಬೇರೆ ಏನ್ ಬ್ರ್ಯಾಂಡ್ಗಳ ಬಗ್ಗೆ ಹೇಳಿದೆ, ಇದು ಕೂಡ ಒಳ್ಳೆ ಬ್ರ್ಯಾಂಡ್ನ ಕಂಪನಿ, ಒಳ್ಳೆ ಬ್ರ್ಯಾಂಡ್ನ ಸಿಮೆಂಟ್ಗಳೇ. ನಿಮ್ಗೆ ಇದು ಅವೈಲಬಿಲಿಟಿ ಸಿಗ್ತಾ ಇದೆ, ಕಮ್ಮಿಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಖಂಡಿತ ಈ ಸಿಮೆಂಟ್ ಅನ್ನು ಆರಾಮಾಗಿ ಬಳಸಿ, ಯಾವ ರೀತಿಯಾದಂತಹ ತೊಂದರೆ ಇಲ್ಲ. ಇನ್ನು ಒ ಪಿ ಸಿ ಮತ್ತೆ ಪಿ ಪಿ ಸಿ ಸಿಮೆಂಟ್ ಅನ್ನ ಬಿಟ್ರೆ ಬೇರೆ ಯಾವ ಸಿಮೆಂಟ್ಗಳೆಲ್ಲ ಬರುತ್ತೆ ಅನ್ನುವಂಥದ್ದನ್ನ ನಾನು ನಿಮ್ಗೆ ಜನರಲ್ ಆಗಿ ತಿಳಿಸ್ತೇನೆ. ಒ ಪಿ ಸಿ ಮತ್ತೆ ಪಿ ಪಿ ಸಿ ಬಿಟ್ರೆ ವೈಟ್ ಸಿಮೆಂಟ್ ಕೂಡ ಒಂದು ರೀತಿಯಾದಂತಹ ಸಿಮೆಂಟ್, ಇದನ್ನು ಕೂಡ ನೀವು ಕನ್ಸ್ಟ್ರಕ್ಷನ್ ಅಲ್ಲಿ ಬಳಸಿರುವುದನ್ನು ನೋಡಿರ್ಬೋದು. ಅದು ಬಿಟ್ರೆ ರ್ಯಾಪಿಡ್ ಸೆಟ್ಟಿಂಗ್ ಸಿಮೆಂಟ್ ಅಂತ ಬರುತ್ತೆ, ಎಕ್ಸ್ಟ್ರಾ ರ್ಯಾಪಿಡ್ ಸೆಟ್ಟಿಂಗ್ ಸಿಮೆಂಟ್ ಅಂತ ಬರುತ್ತೆ, ಕಲರ್ಡ್ ಸಿಮೆಂಟ್ ಅಂತ ಬರುತ್ತೆ. ಈ ರೀತಿಯಾಗಿ ಸುಮಾರು ಹತ್ತು ಹನ್ನೆರಡು ವಿಧವಾದಂತಹ ಬೇರೆ ಬೇರೆ ಸಿಮೆಂಟ್ಗಳು ಕೂಡ ಆ ಸಿಮೆಂಟ್ ನಲ್ಲಿ ಬರುತ್ತೆ. ಆದ್ರೆ ನಮ್ಗೆ ಮೇಜರ್ ಆಗಿ ಬೇಕಾಗಿರುವಂತದ್ದು ಒ ಪಿ ಸಿ ಮತ್ತೆ ಪಿ ಪಿ ಸಿ, ಅದ್ರ ಜೊತೆಗೆ ವೈಟ್ ಸಿಮೆಂಟ್. ಇದು ಬಿಟ್ರೆ ಬೇರೆ ಸಿಮೆಂಟ್ಗಳು ಜನರಲಿ ನಾವು ಅದನ್ನ ಯೂಸ್ ಮಾಡೋದಿಲ್ಲ. ಅದನ್ನ ಸ್ಪೆಷಲ್ ಕಾಂಕ್ರೀಟ್ ಮಾಡುವ ಸಂದರ್ಭಗಳಲ್ಲೆಲ್ಲ ಬಳಸ್ತೇವೆ. ಸೊ ಇದಿಷ್ಟು ನಿಮ್ಗೆ ಗೊತ್ತಿದ್ರೆ ಸಾಕು ಅಂತ ನಾನು ಅನ್ಕೊಂತೇನೆ. ಸೊ ಇದಿಷ್ಟು ಸಿಮೆಂಟ್ನ ಬಗ್ಗೆ ಒಂದಿಷ್ಟು ಮಾಹಿತಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಅನ್ಕೊಳ್ತೇನೆ. ಖಂಡಿತ ಇದೇ ರೀತಿಯಾದಂತಹ ವಿಡಿಯೋ ನಾನು ಇನ್ನೂ ಕೂಡ ನಮ್ಮ ಚಾನಲ್ ಅಲ್ಲಿ ಹಾಕ್ತಾ ಹೋಗ್ತೇನೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ ಕೂಡ ನಮಸ್ಕಾರ.